ಸುರ್ತಿ ಬಾರ್ಸವ್ ಅಂದ ಕೂಡಲೇ
ಏ ಬಾಯಿ ಚಲೋ ಬಿಟ್ಟನ್ರಿ ಮಾಸ್ತರ, ಬಾಯಿ ಬಾಂಬೆ ಆಗ್ಯದ ಮಗಂದು.
ನೀನು ಡೋಣರು ಎಲ್ಲವಕ್ಕ ನಿಂದ ತಾಳ ಬಾರಿಸ್ತಿದ್ದೆ ಕಿಸಬಾಯಿ, ರಾಂಪುರದ ಯಮ್ನು ಕಿಸಬಾಯಿ.
ಹೌದು ಹೌದು.
ನಾವು ಡೋಣರೆಲ್ಲ ಅಷ್ಟೇ ಅಲ್ಲ, ನಮ್ಮದು ಮಷಿನಾಳದು ಗೀಗಿ ಪದ ಫ್ಯಾಕ್ಟ್ರಿ ಇದ್ದಂಗೆ ಏಸೋ ನಿನ್ನಂತ ನಾಯಿಗಳು ಕಲ್ತೋಗ್ಯಾವ ನಮ್ಮ ಊರಾಗ.
ಹೌದು ಹೌದು.
ಆ ಡೋಣರು ಎಲ್ಲ ನಮ್ಮ ಅಪ್ಪ ಕಲಿಸಿದ.
ಏ ಹೌದಲ್ರಿ ಮಾಸ್ತರ.
ಆಕಿ ತಾಯಿ ಸಮಾನ ನಾವು ಒಬ್ಬರ ಹಿಂದೆ ನಿಂತವ.
ಹೌದು ಹೌದು.
ಒಬ್ಬರು ಹುಟ್ಟದಾಗ ನಿನಗತ್ಲೆ ಚಿಕ್ಕವರಿಂದ ಹೋಗಿಲ್ಲ ಹೋಗಿ ಕಿಸಬಾಯಿ.
ಏ ಹೌದಲ್ರಿ ಮಾಸ್ತರ.
ನೀನು ಒಂದು ಬೆಳಸ ಹೆಣ್ಮಕ್ಳಿಂದ ಹೋದೆ ಅಂದ್ರೆ ಹೆಣ್ಣೆ ಬೆಳಸ.
ಹೌದು ಹೌದು.
ನಿನ್ನ ಮುಗುಳ್ಯಾಗ ದಮ್ಮಿತ್ತಂದ್ರ ಇವತ್ತು ಹೆಣ್ಮಗಳಿಂದ ನಿಂದಿರೋದು, ಮುಂದೆ ಹೋಗಿ ಗಂಡ್ಮಗಳಿಂದ ನಿಂದಿರೋದು.
ಏ ಹೌದಲ್ರಿ ಮಾಸ್ತರ.
ಕಿಸಬಾಯಿ ಹಿಡಿದು ತೊಗಲ ಸುಳ್ಳದ ಹಿಡಿದು ಮೂರು ಮಂದಿ ನಿಮ್ಮ ಮಾತಾಡೋದಿಲ್ಲ.
ಹೌದು ಹೌದು.
ಶುದ್ಧದಲ್ಲಿ ನಿನ್ನ ಮಾಯ ಇಲ್ಲ, ಲಾಯಿಲ ಇಲ್ಲಲ್ಲ ಅಲಹಮ್ಮನಲ್ಲಿ ಸೈತೆ ನಿನ್ನ ಹೆಣ್ಣೆ ಇಲ್ಲ.
ಇಲ್ಲ ಇಲ್ಲ ಜಿಯ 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 ಜಿ ಹಾ
ಮೊದಲಿನಲ್ಲಿ ನಿನ್ನ ಮಾಯ ಇಲ್ಲ, ಬೈಲಿನಲ್ಲಿ ನಿನ್ನ ಮಾಯ ಇಲ್ಲ.
ಇಲ್ಲ
ಗಂಡ ಹೆಂಡತಿ ಒಂದಾದಲ್ಲಿ ಸೈತೆ ನಿನ್ನ ಮಾಯ ಇಲ್ಲ.
ಲಾ ಜಿಯ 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 ಜಿ ಹಾ
ಆದಿಯಲ್ಲಿ ನಿನ್ನ ಮಾಯ ಇಲ್ಲ, ಅನಾದಿಯಲ್ಲಿ ನಿನ್ನ ಮಾಯ ಇಲ್ಲ.
ಹೌದು. ಲಾ
ಅಂದಿವಾಡಿವರ ಕವಿ ಗೈಭೀಷನಲ್ಲಿ ನಿನ್ನ ಮಾಯನೇ ಇಲ್ಲ.
ಲಾ ಜಿಯ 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 ಜಿ
ಅಲ್ದೇವಾಡಿವರ ಕವಿ ಗೈಭೀಷನಲ್ಲಿ ನಿನ್ನ ಮಾಯ ಇಲ್ಲ.
ಲಾ ಜಿಯ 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 ಜಿ ಆ
ಏ ಮೊದಲ ಇತ್ತ ಬೈಲಿಗೆ ಬೈಲ ಕುಲಾಚಲ ಆವಾಗಿಲ್ಲ.
ಹೌದು ಹೌದು.
ಕುಲ ಜಾತಿಗಳು ಕೈಲಿಂದೆ ತೀಡಿಲ್ಲೇನೋ.
ಹೌದು ಹೌದು.
ಕುಲದ ಕುನ್ನಿಗಳುವ ಕಲ್ಯಾಣ ಕ್ರಾಂತಿ ಹೂಡಿಲ್ಲೇನೋ. ಮೊದಲ ಗಂಡಿನಿಂದ ಹೆಣ್ಣ ಜನಸಿ ಬಂದಿಲ್ಲೇನೋ. ಪಂಚ ಸೊನ್ನೆ ದಾಚೆ ಪರಶಿವ ತಾನುವ ತನ್ನ ಹೊರತ ಯಾರ್ಯಾರಿಲ್ಲ.
ಲಾ ಜಿಯ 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 ಜಿ ಹಾ.
ಆಕಾಶ ವಾಯು ಇಲ್ಲ, ಅಗ್ನಿ ಜಲ ಇಲ್ಲ,
ಹೌದು ಹೌದು
ಈ ಪೃಥ್ವಿ ಮೊದಲ ಇದ್ದಿದ್ದಿಲ್ಲ.
ಹೌದು ಹೌದಪ್ಪ.
ಈ ದ್ಯಾಸರಿ ಮೊದಲ ತಮ್ಮ ಇದ್ದಿದ್ದಿಲ್ಲ.
ಲಾ
ಓಂಕಾರ ಸ್ವರೂಪ ಅಂಕುರ ನಸೀತು, ಆಕಾರ ಶ್ರೀಕಾರ ಆಯಿತು ಆಮ್ಯಾಲ.
ಅಲಾ ಜಿಯ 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 ಜಿಯ.
ಭೂಮಿ ಮೊದಲ ಏನು, ಬೀಜ ಮೊದಲು ಎಂದು
ಹೌದು ಹೌದು
ಏ ಭಾಮಿ ಕೇಳುತ್ತ ನಡೆದಿದಿ ತಿಳಿದಿಲ್ಲ.
ಹೌದು.
ಹವದು ತಂಗಿ ಕೇಳುತ್ತ ನಡೆದಿ ತಿಳಿದಿಲ್ಲ.
ಲಾ
ಭೂಮಿಗೆ ಹೆಪ್ಪ ಹಾಕಿ ಆವಿಷ್ಯ ಇಟ್ಟಾನ, ಭೂಮಿಯಾಗುವುದು ಒಮ್ಮೆ ಬುಡಮೇಲ.
ಜಿಯ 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 ಜಿ ಹಾ
ಮುಂದೆ ಕರ ಹುಟ್ಟಿರಬೇಕು, ಹಿಂದ ಹೋರಿಯ ಬಿಗತಾ,
ಆರ
ಹವದು ಬಿಗತಾರ.
ಆರ
ಹಿಂದೆ ಮುಂದೆ ಆನಂದ ಆಗಿ ತೆಕ್ಕಿಗೆ ಬಿದ್ದು ನಗತಾ.
ಆರ ಜಿಯ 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 ಜಿ ಹಾ.
ಬೀಜ ಹೆಚ್ಚಿಗೆ ಎಂದು ಬೀಜ ಇದ್ದವನಿಗೆ
ಏನ್ ಮಾಡ್ಬೇಕ್ರಿ ಮಾಸ್ತರ್?
ಏ ಹುಡುಗಿ ನಿನಾಗ ಕೊಟ್ಟಾರ ಪ್ಯಾಲಿ,
ಹೌದು ಹೌದು.
ಹಬದು ಹುಡುಗಿ ನಿನಾಗ ಕೊಟ್ಟಾರ ಅಲ್ಲಿ.
ಎಲ್ಲಿ
ಪಂಚ ಸೊನ್ನೆದ ಆಚೆ ಪರಶಿವ ತಾನುವ ತನ್ನ ಹೊರತ ಯಾರ್ಯಾರಿಲ್ಲ.
ಲಾ ಜಿಯ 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 ಜಿ ಹಾ
ಒಂದು ಚೌಕ್ ಪದ ಆಯ್ತು ಈಗ.
ಏ ಹೌದಲ್ರಿ ಮಾಸ್ತರ.
ಆಕಾಶವಾಯು ಇಲ್ಲ, ಅಗ್ನಿಜಲ ಇಲ್ಲ, ಪೃಥ್ವಿ ಮೊದಲು ಇದ್ದಿದ್ದಿಲ್ಲ.
ಹೌದು ಹೌದು.
ಓಂಕಾರ ಸ್ವರೂಪ ಅಂಕುರ ಅನಿಸಿತ್ತು, ಆಕಾರ ಶ್ರೀಕಾರ ಆಯ್ತು ಆಮೇಲೆ ಅಂತ ಹೇಳ್ತಾನವ.
ಏ ಹೌದಲ್ರಿ ಮಾಸ್ತರ, ಅವ್ರು ಹಂಗ ಹೇಳ್ಯಾರ, ಇವ್ರೊಂದ್ ಬೇರೆ ಹೇಳತ್ತಾರಲ್ರಿ ಮಾಸ್ತರ.
ಹಾ, ಇವರು ಅವ್ರ ಅಂಗಯ್ಯನ ಗೆರಿಯತ್ತಕ್ಕಿ ಹುಟ್ಟ್ಯಾರ ಎಲ್ಲಿ?
ಹೌದು ಹೌದು.
ಅವ ಹಿಂದೇನದ ಸುರ್ತಿ ಬಾರ್ಸವ್ ಅಂದ ಕೂಡಲೇ
ಏ ಬಾಯಿ ಚಲೋ ಬಿಟ್ಟನ್ರಿ ಮಾಸ್ತರ, ಬಾಯಿ ಬೊಂಬೆ ಆಗ್ಯದ ಮಗಂದು.
ನೀನು ಡೋಣರು ಎಲ್ಲವಕ್ಕ ನಿಂದ ತಾಳ ಬಾರಿಸ್ತಿದ್ದೆ ಕಿಸ್ಬಾಯಿ, ರಾಂಪುರದ ಯಮ್ನು ಕಿಸ್ಬಾಯಿ.
ಹೌದು ಹೌದು.
ನಾವು ಡೋಣರೆಲ್ಲ ಅಷ್ಟೇ ಅಲ್ಲ, ನಮ್ಮದು ಮಷಿನಾಳದು ಗೀಗಿ ಪದ ಫ್ಯಾಕ್ಟ್ರಿ ಇದ್ದಂಗೆ ಏಸೋ ನಿನ್ನಂಥ ನಾಯಿಗಳು ಕಲ್ತೋಗ್ಯಾವ ನಮ್ಮ ಊರಾಗ.
ಹೌದು ಹೌದು.
ಆ ಡೋಣ್ರಿ ಎಲ್ಲ ನಮ್ಮ ಅಪ್ಪ ಕಲಿಸಿದ.
ಏ ಹೌದಲ್ರಿ ಮಾಸ್ತರ.
ಆಕಿ ತಾಯಿ ಸಮಾನ ನಾವು ಒಬ್ಬರು ಹಿಂದೆ ನಿಂತವ, ಒಬ್ಬರು ಹುಟ್ಟದಾಗ ನಿನಗತ್ಲೆ ಚಿಕ್ಕವರಿಂದ ಹೋಗಿಲ್ಲ ಹೋಗಿ ಕಿಸ್ಬಾಯಿ.
ಹೌದು ಹೌದು. ಏ ಹೌದಲ್ರಿ ಮಾಸ್ತರ.
ನೀನು ಒಂದು ಬೆಳಸ ಹೆಣ್ಮಕ್ಳಿಂದ ಹೋದೆ ಅಂದ್ರೆ ಹೆಣ್ಣೆ ಬೆಳಸ, ನೀನು ನಮ್ಮ ಕುಳಿಯಾಗ ದಮ್ಮಿತ್ತಂದ್ರ.
ಹೌದು ಹೌದು. ಏ ಹೌದಲ್ರಿ ಮಾಸ್ತರ.
ಇವತ್ತು ಹೆಣ್ಮಗಳಿಂದ ನಿಂದಿರೋದು, ಮುಂದೆ ಹೋಗಿ ಗಂಡ್ಮಗಳಿಂದ ನಿಂದಿರೋದು. ಕಿಸಬಾಯಿ ಹಿಡಿದು ತೊಗಲು ಸುಳ್ಳದ ಹಿಡಿದು ಮೂರು ಮಂದಿ ನಿಮ್ಮ ಮಾತಾಡೋದು ಬದಲ್ದ ಕಲ್ಕೋ.
ಹೌದು ಹೌದು. ಏ ಹೌದಲ್ರಿ ಮಾಸ್ತರ.
ಆ ಡೋಣ್ರಿ ಎಲ್ಲವೂ ನಿಂದ ಯಾರಿಂದ ತಾಳ ನಾ ಬಾರಿಸಿದೆ ಅಂದ್ರೆ ಒಂದು ತೊಲಿ ಬಹುಮಾನ ಮಾಡ್ತೀನಿ ಇದೇ ಶಿವಣಿಯಾಗ ನಿನಗೆ.
ಏ ಮತ್ತ ಅವನು ಸಿಕ್ಕು ಅಂದ್ರಿ ಮಾಸ್ತರ.
ನಿಲ್ಲಿಕಂದ್ರೆ ನಾ ಓಟ್ರಿಂದ ಹಿಡಿಯೋ ತೋರಿಸ್ತೀನಿ, ನೀ ಏನು ಕೊಡ್ತೀನಿ ನನಗೆ ಹೇಳು.
ಹೌದು ಹೌದು.
ಕಂಡವ್ರು ಹುಚ್ಚನಾಗಿದ್ದಂಗ ನೀ ರೊಕ್ಕ ಕೊಟ್ಟಲ್ಲಿ ಹೋಗಿ ನಿಂದ್ರು ನಾಯಿ.
ಒಂದ್ ಕಡೆ ಗಂಡು ಬೆಳೆಸ್ತಾನ, ಮತ್ತೊಂದ್ ಕಡೆ ಬಂದು ಹೆಣ್ಣು ಬೆಳೆಸ್ತಾನ.
ಹಾ, ನಾನು ಹೇಳ್ತಾನೆ ನಾಯಿ ಜಲಮ, ಓ ನಾಯಿ ದಿನ ಜಲಮ ಚಲೋ, ನಿಂದು ಸಾರೋಡ ಸೇರ್ಕೊಂಡದ್ದು ಜಲಮ ಎಲ್ಲ ಉರ್ಲಾಕೊಂಡು ಸಾಯಿರಿ ಎಲ್ಲೇ ಹೋಗಿಡು, ನಿಮ್ಮದು ಜಲಮನೇ ಅಲ್ಲ.
ಹೌದು ಹೌದು. ಹೌದಲ್ರಿ ಮಾಸ್ತರ.
ನಾನು ಏನು ನಾನು ತಡಬೇಡ ಒಮ್ಮೆ ನೀನು ಹೇಳಿನಿ.
ಹೌದು ಹೌದು.
ಈ ಡೋಣ್ರು ಎಲ್ಲ ಹೋಗಿ ಕಲ್ಸಿದ, ಆ ಡೋಣ್ರ ಹೋಗಿ ಕೇಳ್ಕೊ, ನಮ್ಮ ತಂದೆಯವ್ರು ಕಲ್ಸಿದೇವು ನಾವು.
ಹೌದು ಹೌದು.
ಈಗ ಇದೇ ಸರಿ ಆದರೂ ಊರಲ್ಲಿ ಬಂದು ಕಲ್ತಾಳ.
ಹೌದಲ್ರಿ.
ಆಕಿ ಚಿಕ್ಕೋಡಿಯಾಗಿರಲಕ್ಕ ನಮ್ಮ ಮೂರ ಹೆಸರು ಬೆಳೆಸ್ತಾಳ ಅಂದ್ರೆ ನಮ್ಮ ಮಗಳಿದ್ದಂಗೆ ಆಕಿಗೆ ನಾ ಅನ್ನಂಗಿಲ್ಲ. ನೀ ಅಂದಿದಿ, ನಿನಗೆ ಹೇಳತ್ತಿನ.
ಹೌದು ಹೌದಲ್ರಿ ಮಾಸ್ತರ.
ನೀ ತಿರುಗಿ ನಾಯಿ ಸುಮ್ಮ ಆಕಿ ಹಾಕಿದ್ರು ರೊಟ್ಟಿ ತಿನ್ಕೋತ ತಿರ್ಗಾಡ್ ನಮ್ಮ ಊರವ್ರದ್ದು ರೊಟ್ಟಿ ತಿನ್ನಾಗ ನಿನ್ನ ಸಾಲಲಾಗೈತಿ.
ಏ ಅವ್ನಿಗೆ ರೂಢ ಬಿದ್ದರಿ ಮಾಸ್ತರ, ಕೆಣಕಿ ಕ್ಯಾರಲ್ ಹಾಕೋತನವ, ಅವನಿಗೆ ರೂಢನೇ ಬಿದ್ದದು.
ಹಾ, ಅದಕ್ಕೆ ಹೇಳ್ತೀನಿ ನಿಮಗೂ ರೊಟ್ಟಿ ಸಿಗ್ಲಾರ್ಕ ಸುಮ್ಮ ಬೆನ್ನತ್ತೀರ, ಆಕಿ ನಿಂದು ರೊಟ್ಟಿ ಸಿಕ್ಕದ ಈಗ ಮಾತಿನ ಎಲ್ಲಿ ಯಾರಿಂದ ಹೋಗ ಗೊತ್ತಿಲ್ಲ.
ಹೌದು ಹೌದು. ಹೌದಲ್ರಿ ಮಾಸ್ತರ.
ಇವನು ಹಿಡಿವೇ ನೋಡಿ ಮದರಿ ಬಸುನಿಂದ, ಹಾ, ಮತ್ತ ಮದರಿ ಬಾಗಪ್ಪನಿಂದ, ಅಬ್ಯಾಳ ಪರಶುರಾಮನಿಂದ,
ಹೌದು ಹೌದು. ಏ ಹೌದಲ್ರಿ ಮಾಸ್ತರ. ಆ ಕಡೆ ನಮ್ಮ ಲಕ್ಷ್ಮಿ ಅಕ್ಕನ ಹಿಂದ.
ಲಕ್ಷ್ಮೀ ಅಕ್ಕನಿಂದ.
ಹೌದ್ ಹೌದಲ್ರಿ.
ಈ ಕಡೆ ಗಂಡು ಅಲ್ಲ ಹೆಂಗು ಅಲ್ಲ, ಇದು ಒಂದು ಲೆಕ್ಕದ ಮ್ಯಾಗ ಇದ್ದದ.
ಹೌದು ಹೌದು.
ಅದು ಲೆಕ್ಕದ ಮ್ಯಾಗ ಬಾತ ನಾ ಹೇಳೀನಿ. ಹೇ ನಾ ಅಂದ್ರೆ ಏನು ತಿಳಿದಿ ಕಿಸಬಾಯಿ ರಾಗ ಮಾಡ್ತಿ ಬೇಸೂರು ಶೇಂಗಾ ತಿಂದ ನಾಯಿಗತ್ಲಿ ಅದು ರಾಗ ತರ ಅದಕ್ಕೆ
ಹೌದಲ್ರಿ ಮಾಸ್ತರ. ಅದಕ್ಕೆ ಪಾರಿಜಾತ ಭಜನಿ ಅಂತಾರ ರಾಗಕ್ಕ, ಇದು ಗೀಗಿ ಪದ ಅದ.
ಅದು ಹಂಗೆ ಹಂಗೆ ಹಳಿದಾದ್ರೂ ಹರಿಲಿಲ್ಲ ಗುಂಡೆತ್ತ ಡೊಳ್ಳಿನ ಪದ ಹಾಡಾಕತ್ತಾನ. ಮತ್ತೆ ಇಲ್ಲಿ ಡೊಳ್ಳಿನ ಪದ ಹಾಡೋರು ಹೊಟ್ಯಾರಿ ಶಿವಣಿಯಾಗ ಮನಿ ಮನಿ ಡೊಳ್ಳಿನ ಪದ ಹಾಡೋರು ಅದಾರ ಇಲ್ಲಿ.
ಹೌದ್ ಹೌದಲ್ರಿ ಮಾಸ್ತರ. ಹೌದ್ ಹೌದಲ್ರಿ.
ಇಲ್ಲಿ ಬಂದು ಡೊಳ್ಳಿನ ಪದ ಹಾಡಾಕತ್ತಾನ ಮತ್ತೆ ನಿಂತ ಕೇಸಿ ಅವ್ರಿಗಿಂತ ಭಾರಿ ಹಾಡ್ತಿರ್ಬೇಕು ನೀವು ಸೂರಿಗೆ ಹಚ್ಚಿ ಕಿಸಿವ.
ಏ ಹೌದ್ ಹೌದ್.
ಮೊದಲ ಜಾನಪದ ಯಾವ ಯಾವ ಕಲೆ ಐತಿ ಆ ಕಲೆ ಮಾಡ್ರಿ, ಉದ್ಧಾರ ಆಗ್ತೀರಿ.
ಏ ಹೌದಲ್ರಿ ಮಾಸ್ತರ.
ಅದು ವೈಟ್ ಕೇಸ್ ಹಿಟ್ಟ ನುಚ್ಚ ಮಜ್ಜಿಗೆ ಕಲಿಸಿ ಬಡಿಬೇಡ್ರಿ ಒತ್ತಟ್ಟೆ.
ಹೌದ್ ಹೌದು.
ಅವ್ರು ಡೊಳ್ಳಿನ ಪದ ಹಾಡೋರು ಡೊಳ್ಳಿನ ಪದ ಹಾಡಬೇಕಂದ್ರೆ ಅದು ಶೋಭೆ ಇರ್ತದ.
ಹೌದ್ ಹೌದು.
ಗಿಗಿ ಪದ ಹಾಡೋರು ಗಿಗಿ ಪದನೇ ಹಾಡಬೇಕು,
ಅದು ಯಾವ ಜಾಗಿಗೆ ಏನ್ ಮಾಡ್ಬೇಕಂದ್ರೆ ಅದೇ ಮಾಡ್ಬೇಕಾಗ್ಯದ್ರಿ, ಬ್ಯಾರೇದ್ ಮಾಡಿದ್ರೆ ನಡೆಯಂಗಿಲ್ಲ.
ಅದು ಮಾಡ್ಬೇಕು. ಇವಂದು ಇವಂದು ಹಂಗಲ್ಲ, ಇವಂದು ಬರ್ಷಕ್ ಪುರಾಣದಾಗ ನಿಂತು ಹೋಯ್ಕೊಳ ಹೋಗಿ ಮನೆ ಹೋದ ಅವ್ರ ಮುಂದೆ ಅದು ನಡೀತದನ ಅದು.
ಇವನ್ ಹೆಂಗ್ರಿ ಮಾಸ್ತರ? ಹೌದ್ ಹೌದು.
ಅದಕ್ಕೆ ಅದು ಬುಂದೆ ದುಂಡಿ ಅಂತ ಹೇಳಿ ಅವರು ಬರ್ದಾರೆ. ಯಾರು ಬಸವನ ಸಂಗೊಳ್ಳಿ ಮಹಾರಾಜರು ಅವರು ಸಾಹಿತ್ಯ ಬರ್ದಾರ, ಅವರು ದೊಡ್ಡ ಕಲಾವಿದರದಾರ. ಅವರಿಗೆ ನಾನು ತುಚ್ಛ ಮಾಡಂಗಿಲ್ಲ. ಡೊಳ್ಳಿನ ಪದಗಳಾದರೂ ಅನೇಕ ಮಂದಿ ನಿನಗಿಂತ ದಿವ್ಯವಾದಂಥ ಶಾಣ್ಯರದಾರ ಅವರು.
ಏ ಅದಾರಲ್ರಿ ಮಾಸ್ತರ.
ಅವರಂಥ ಧಾಟಿ ಒಳಗೆ ಸಾಹಿತ್ಯ ಬರೀದಾಗಿಲ್ಲ.
ಹೌದು ಹೌದು.
ಅನೇಕ ಮಂದಿ ನಮ್ಮ ಐತಿ ತುಕಾರಾಮ ಮತ್ತು ತುಕಾರಾಮ್ ಮಾಸ್ತರ ಮತ್ತು ಕಲ್ಮೇಶ್ ಮಾಸ್ತರ, ನಾಗೂರ್ ಲಕ್ಷ್ಮಣ ಮಾಸ್ತರ ಅಂತ ಆಗೋದ್ರು.
ಹೌದು ಹೌದು. ಏ ಅನೇಕ ಮಂದಿ ಅದಾರ್ರಿ ಮಾಸ್ತರ್.
ಅಲ್ಲೇ ಬಾಗೇಡಿ ಬಲ್ಯಕ್ಕೆ ನಮ್ಮ ಬಲ್ಯಕ್ಕೆ ಸಾಹಿತ್ಯ ಪ್ರಾಸಿಗೆ ಹಚ್ಚಿ ಬರೆದ್ರೆ ತ್ರಾಸಾಗಿರ್ಬಾರ್ದು ಹಾಡೋಂಗ.
ಹೌದು ಹೌದು ಹೌದು.
ಇವ ಬಂದಾನ ಇಲ್ಲಿ ಸೀರೆ ಹೊತ್ಕೊಂಡು ಕೇಸ್ ನನಗೆ ಹೇಳಕ್ಕ ಸೀರ್ಯಾನ ಸೂರ ಹಿಡಿದು ರೂಪಾಟ ತೊಗಲು ಸುಳ್ಳು ಇಬ್ಬರು ಹಿಡಿದು.
ಹೌದಲ್ರಿ ಮಾಸ್ತರ. ಹಾ ಹಾ. ಹೌದು ಹೌದಲ್ರಿ ಮಾಸ್ತರ.
ಏಯ ಮಾತನಾಡ್ಬೇಕಾದ್ರ ಮೊದಲ ಮಾತಿಗೆ ಹಿಡತ ಬೇಕು,
ಹೌದು ಹೌದು.
ಆ ಮಾತಿನಲ್ಲೇ ಬದ್ಧ ಇರಬೇಕು ಹುಚ್ಚಮಂಗ.
ಹೌದಪ್ಪ.
ನಾನು ಡಪ್ಪ ಹಿಡಿದು ಇಪ್ಪತ್ತೈದ ವರ್ಷ ಆಯಿತು ಜಗದಾಗ, ನಾ ಹೆಣ್ಣಿಗೆ ಬೆಳೆಸ ಇಲ್ಲೋ ರಾಂಪುರ ಹುಚ್ಚಮಂಗ.
ಆಗ
ಏನಾದುವ ಸಿಗತೈತಿ, ಏನ ಭಗವಂತ ನೀಡ್ತಾನ, ಅದೇ ಸೇವೆ ಬದ್ಧ ಆದ್ರ ಹೆಸರ ಜಗದಾಗ.
ಆಗ ಜಿಯ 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 ಜಿ ಹಾ.
ಮುಂದೆ ಇದು ಮುಗಿದ ಕೂಡಲೇ ರಾಮಾಯಣದ ವಿಷಯ ಬಂತು.
ಹೌದು ಹೌದು.
ಅಂದ್ರ ತಿರ್ಗ ಬಾಡ ಚಲೋ ಹಾದಿ ತೆಗೆದಿದಿ ಹೋಗಾಗ,
ಹೌದು ಹೌದಲ್ರಿ.
ಇದು ವಿದ್ಯಾಸಿರಿಯ ಹಾದಿ ತಮ್ಮ ಬಿಡಿಸಾಳ ಹೋಗಾಗ, ಅಂದ್ರ ನಾ ಎಂಟ ಪಾಲದಕ್ಕಿ ಹೆಚ್ಚಿಗೆ ಹೆಂಗಾದೆ ಅದರಾಗ.
ಗ
ಎಂಟ ಪಾಲದವರು ನಾವು, ಒಂಟ ಪಾಲದವರು ನೀವು, ಹೆಚ್ಚಿಗೆ ಹೆಂಗ ಆದಿ ಕೇಳ್ತಾಳ ನನಗ.
ಜಿಯ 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 ಜಿ ಹಾ.
ಯಾರಿಗರಿಯ ಕಲಸಿಲ್ಲ, ಕಲಸಕ ನಾನು ಬಂದಿಲ್ಲ,
ಹೌದು ಹೌದು.
ನಿಂದು ಎಂಟು ಪಾಲ ಇದ್ರು ಏನ ಜಗತ್ತದ ಬಳಗ,
ಹೌದು ಹೌದಲ್ರಿ.
ನಂದು ಒಂಟ ಪಾಲೆ ಮನುಷ್ಯ ಐತಿ ತಂದು ನಿಮಗ, ನನಗ ಕುಡಿದ್ರ ಒಂದ ಪೂಟ ಹೊಟ್ಟಿ ಹಿಗ್ಗ್ಯದವಾಗ.
ಹೋಗ.
ಅಂದ್ರ ನಾವು ಒಂಟು ಪಾಲದವರು, ಅವ್ರು ಎಂಟು ಪಾಲದವರು.
ಏ ಹೌದಲ್ರಿ ಮಾಸ್ತರ್.
ಹೆಚ್ಚಿಗೆ ನೀ ಹೆಂಗ ಆದಿ?
ಹೌದು ಹೌದು.
ಎಂಟು ಪಟ್ಟ ಕಾಮ್ ಇರ್ತದ ನಮಗ.
ಹೌದು.
ಆದ್ರ ಇದು ಎಂಟು ಪಾಲ್ ನಿಂದ ಏನದಲ್ಲ, ಈ ಮಸಿನಾಳ ಮೌಲಾ ಸಾಬ್ ಒಂಟು ಪಾಲ್ದವ ಕುಡಿದ್ರು ಒಂದು ಪೂಟ್ ಮುಂದೆ ಹೊಟ್ಟಿಗೆದ.
ಹೌದಲ್ರಿ ಮಾಸ್ತರ. ಏ ಹೌದಲ್ರಿ ಹಿಗ್ಗ್ಯಾದ ಮಾಸ್ತರ.
ಮತ್ತು ಎಂಟು ಪಾಲ್ ಇದು ಇತ್ತಂದ್ರೆ ಒಟ್ಟು ಚಿಂದಿ ಚಿಪಾಟಿಯಾಗ ಹೋಗ್ತಿವಿ ಕೈಯಾಗ ಒಂಟು ಪಾಲು ಇಟ್ಟಂದ ಅದು ಒಂಟು ಪಾಲೇ ಉಳ್ದದ.
ಹೌದು ಹೌದು. ಏ ಹೌದಲ್ರಿ.
ಹಂಗೇನು ತಿಳ್ಕೊಬೇಡ ನೀನು.
ಹೌದ್.
ಯಾಕ ತಿಳ್ಕೊ, ಒಂಟು ಪಾಲ ಮೊದಲು ಹೆಚ್ಚಿಂದದ,
ಏ ಹೌದಲ್ರಿ ಮಾಸ್ತರ, ಒಂದರ್ಲಿಂದ ಬಹಳ ಆಗ್ಯದ.
ಒಂದರ್ಲಿಂದೇ ಕೋಟೆ ಆಗ್ಯದ.
ಹೌದ್ ಹೌದು.
ಒಂದಕ್ಕೆ ಶತಕೋಟಿ ಸೊನ್ನೆ ಎಂಬುವ ತತ್ವ ಮುಂದೆ ಅನಂತ ಕೋಟಿಯ ಲೆಕ್ಕ ಹೇಳಾರ, ಒಂದರಿಂದ ಆಗ್ಯದ ಇದು ಓಟು.
ಹೌದ್ ಹೌದಲ್ರಿ ಮಾಸ್ತರ. ಹೌದ್ ಹೌದು.
ಮತ್ತ ನಿಮ್ಮ ಲಿಂಗ ಏನದ, ನಂದು ಜಲಾರಕ ಇವನಿ ಆಕಾರ ಇರ್ತದತ್ತದ.
ಹೌದ್ ಹೌದು.
ಅದು ಲಿಂಗದೊಳಗೆ ಹುಟ್ಟ್ಯದಂದ್ರ ಅದು ಲಿಂಗ ನಿನಗೆ ಗಂಡ ಅಂತ ಯಾರು ಹೇಳ್ಯಾರ ಅಂತ ನನಗೆ ಹೇಳು, ಮತ್ತು ನಿನಗೆ ಹೆಣ್ಣು ಅಂತ ಯಾರು ಹೇಳ್ಯಾರ ಅಂತ ನಾ ಹೇಳ್ತೀನಿ.
ಹೌದ್ ಹೌದು. ಏ ಹೌದಲ್ರಿ ಮಾಸ್ತರ.
ಹೌದಲ್ಲ?
ಹೌದ್ ಹೌದು.
ನೋಡು, ತಳಗಿನ ಲಿಂಗಕ್ಕೆ ಜಲಾರದ, ಅದಕ್ಕೆ ನನ್ನೊಳಗೆ ಇರವ ಇಲ್ಲಿಗಿಂದ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗಾಡ್ತೀನೋ ಅಂತ ನಾನು ಕೇಳ.
ಹೌದು. ಏ ಹೌದಲ್ರಿ, ಕೇಳ್ಯಾರ ಮಾಸ್ತರ.
ಇಲ್ಲಿ ಮ್ಯಾಗ ಏಕಾಕಾರದಾಗ ನಿಂತು ಲಿಂಗ ನಿಂತದಲ್ಲ, ಇದಕ್ಕೆಲ್ಲ ಜಲಾರದ?
ಹೌದ್ ಹೌದು.
ಈ ಆಕಾಶ ಅನ್ನುವಂಥದ್ದು ಲಿಂಗ ನಿಂತದ, ಇದಕ್ಕೆ ಜಲಾರ ಎಲ್ಲದ?
ಹೌದ್ ಹೌದು.
ಅದನ
ಈಗ ಸದ್ಯ ಬಿಜಾಪುರದ ಹತ್ತಂಗೆ ಕಾಣ್ತದ.
ಈ ಸದ್ಯ ಇಲ್ಲೇ ತಳಗ ಹತ್ತದ ಕಾಣ್ತದ ಮಶ್ಮಾಳ್ಕಿದು ಮುಗುಲ್ ತಳಗ, ಇದಕ್ಕೆ ಜಲಾರ ಎಲ್ಲದ?
ಹೌದಲ್ರಿ. ಹೌದ್ ಹೌದು.
ಅವು ಜಲಾರಕ ಒಯ್ದು ನಿಮ್ಮ ಬೆಂಕಿ ಹಚ್ಕೋರಿ, ಜಲಾರ ಸಂಗತ ಬರಂಗಿಲ್ಲ.
ಹೌದ್ ಹೌದು. ಏ ಹೌದಲ್ರಿ ಮಾಸ್ತರ.
ಅದಕ್ಕ ಲಿಂಗ ಮಧ್ಯೆ ಜಗತ್ಸರಮ ಲಿಂಗ ಭಯ ಪರನಾಸ್ತಿ, ಜಗತ್ತೆಲ್ಲ ಲಿಂಗದೊಳಗೆ ಅಡಕ ಮಾಡಿದಿ ಅಂತ.
ಏ ಹೌದಲ್ರಿ ಮಾಸ್ತರ.
ಈ ಲಿಂಗದೊಳಗೆ ನಾ ಹೇಳಿನಿ, ಒಳಗಿನ ಲಿಂಗದೊಳಗೆ ಇದು ಹೇಳ್ತಾವ.
ಹೌದ್ ಹೌದು.
ಅದಕ್ಕೆ ಇದಕ್ಕೆ ಪರಕ್ ಬೀಳ್ತದ ಮಾತಾಡಿದಾಗ.
ಹೌದ್ ಹೌದಲ್ರಿ.
ಅದಕ್ಕೆ ಹೆಂಗೈತಂದ್ರೆ ಭೂಮಿ ಆಕಾಶಕ್ಕೆ ಪರಕ್ ಇದ್ದಾಟದ.
ಹೌದ್ ಹೌದು.
ಇದು ತಯಾರಾದ ಬಳಿಕ ಇವು ಲಿಂಗಗಳು, ಇವು ಗುದಲಿಂಗಗಳು ಬೇಕಾಗಿಲ್ಲ.
ಹೌದು. ಇದು ಜರ ಭೂಮಿ ಸೃಷ್ಟಿ ಆಗೋದೊಂದು ಹೇಳ್ಯಾರ ನೋಡ್ರಿ.
ಹೆಂಗ ಯಾರ
ಅದು ಯಾವ ಪುರಾಣ ನೋಡಿ ಹೇಳ್ಯಾರ. ಯಾರ್ದೋ ತಲೆ ಅಂದು ಜಡಿಲಿಂದ ಜಲ ಜಾಂಬು ಅಂತ ಹುಟ್ಟೇನಂತ.
ಹಂಗ ಆಗಂಗಿಲ್ಲದ.
ಹಾ.
ಯಾಕ ತಿಳ್ಕೊ, ಈ ಜಲಾರ್ನೇ ಮೊದಲಿಲ್ಲದೆ ಲಿಂಗದೊಳಗೆ ಆದ ತಲೆ ಲಿಂಗ ಭಯ ಪರನಾಸ್ತಿ ಅಂತ ಹೇಳ್ಯಾರ ಅವ್ರು.
ಏ ಹೌದಲ್ರಿ ಮಾಸ್ತರ ಅಂದಾರ.
ಜಗತ್ತೆಲ್ಲ ಲಿಂಗದೊಳಗದ.
ಹಾ.
ಅದಕ್ಕೆ ಬಸವಣ್ಣವ್ರು ಇಷ್ಟು ಲಿಂಗ ಕಟ್ಟಾರ ಎಲ್ಲಾರ ಕೊಳ್ಳೊಳಗ.
ಹೌದ್ ಹೌದು.
ಆತ್ಮಲಿಂಗನ ಇದರ ಸ್ವರೂಪದ ತಿಳಿದುಕೊಂಡ ಲಿಂಗ ಕಟ್ಟಾರ ಅವ್ರ.
ಏ ಹೌದಲ್ರಿ ಮಾಸ್ತರ, ಕಟ್ಟ್ಯಾರ.
ಅದಕ್ಕ ಮತ್ತ ರಾಮಾಯಣದಾಗ ಬಂದಾಳ ಮತ್ ಹೋಗಾಗ.
ಹೌದ್ ಹೌದು.
ಹೇ ಅವ ಮಹಾಭಾರತದಾಗ ಅವ ಇವ ಸತ್ತಾನಲ್ಲ, ಆ ಅಶ್ವತ್ಥಾಮ ಹತ ಕುಂಜ ಅಂದಾಗ ಶ್ರೀಕೃಷ್ಣ ಜೀವ ನೋಡ್ಯಾನ. ನೀ ವಿಷಯ ಎಲ್ಲಿಂದ ಕೇಳಿದಿ ನನಗ?
ಎಲ್ಲಿ ಕೇಳ್ಯಾರ್ರಿ ಮಾಸ್ತರ?
ಜೀವ ಶರೀರದ ಕೇಳಿದಿ.
ಹೌದು ಹೌದು.
ರಾಮಾಯಣದ ವಿಷಯ ಐತನದ, ಅದಕ್ಕೆ ಸಂಬಂಧ ಇಲ್ಲಾರ್ದ ತರಬೇಡಿಲಿ.
ಏ ಇಲ್ಲಲ್ರಿ ಮಾಸ್ತರ. ಹೌದು ಹೌದು.
ಸಂಬಂಧ ಇದ್ದಿದ್ದಕ್ಕೆ ನನಗೆ ಹೇಳ, ಜೀವಕ್ಕೆ ಅಕ್ಕಿ ಕಾಳು ಒಗದಾರ ಹಿಂಗಂದ್ರೆ ಇದ್ರ ಒಳಗೆ ಬೀಗರಿಲ್ಲ, ಹ್ಯಾಂಗ್ ಒಗದಿ ಅಂತ ನಾ ಕೇಳಿದಷ್ಟೇ.
ಹೌದು ಹೌದು ಹೌದು.
ಇದ್ರೊಳಗೆ ಏನೂ ಆಗಾಕ ಬರಂಗಿಲ್ಲ. ಜೀವ ಶರೀರದ ಶರೀರದ ಮೇಲೆ ಛಾಯಾ ಹೊರಗ ಏ ಕೊಡದಾಗ ಹ್ಯಾಂಗ್ ಕಾಣ್ತದ ಹಂಗೆ ಸೂರ್ಯ ಕಾಣ್ತಾನ ಅಂತ ನನಗೆ ಹೇಳಿರಿ.
ಏ ಹೌದಲ್ರಿ ಮಾಸ್ತರ.
ನಾ ಏನು ಹೇಳಿನಿ, ಮ್ಯಾಗೂ ಕಾಣ್ತಾನ ಕೊಡದಾಗೂ ಕಾಣ್ತಾನ ಅಂತ ಹೇಳಿನ?
ಏ ಕಾಣ್ತಾನಲ್ರಿ ಮಾಸ್ತರ.
ಹೇಳಿನಿಲ್ಲ, ಮ್ಯಾಗೂ ಕಾಣ್ತಾನ ಕೊಡದಾಗೂ ಕಾಣ್ತಾನ. ಹಂಗ ನೀ ಯಾರ ತವಲಿ ಎಲ್ಲಿ ಕಂಡಿದ್ ನಮಗ?
ಹೌದು ಹೌದು.
ಹಂಗ ಮೇಲಿನೂ ಕಾಣ್ತಾನ, ಒಳಗ ಹೊರಗುನು ಜೀವಾತ್ಮದ ಛಾಯದ ಒಳಗ ಶರೀರದೊಳಗ ಅದಕ್ಕೆ ಯಾರಿಗೆ ಕಾಣಂಗಿಲ್ಲವ. ದೊಡ್ಡ ದೊಡ್ಡ ಮಹಾತ್ಮರು ಸಾಧನೆಯನ್ನು ಗೈದು ಅವರು ತಿಳಿದುಕೊಂಡು ಈ ದೇಹವನ್ನು ತ್ಯಾಗ ಮಾಡ್ತಿದ್ರು.
ಹೌದು ಹೌದು.
ಅದಕ್ಕೆ ಕೆಲವೊಂದು ಆಧಾರಗಳದಾವ, ಆ ಆಧಾರ ಪ್ರಕಾರ ಹೋಗ್ತದ.
ಹೌದು. ಹೌದಲ್ರಿ.
ಮತ್ತು ಸತ್ಯವಾನನ ಹೆಂಡತಿ ಸತಿ ಸಾವಿತ್ರಿ ಗಂಡನ ಪ್ರಾಣ ಪಡೆದುಕೊಂಡು ಬಂದಳು. ಹೆಂಡತಿದ ನೀವು ಯಾರು ಪಡೆದುಕೊಂಡು ಬಂದ್ರಿ?
ಹೌದು ಹೌದು.
ಆಕಿನ ಮುತ್ತೈತಾನ ಹೋಗ್ತದ ಅಂತೇಳಿ ಆಕಿ ಹೋಗಿ ಪಡ್ಕೊಂಡು ಬಂದಾಳ.
ಗಂಡೆ ಬೇಕಂತ ಅಕ್ಕಿ ಪಡ್ಕೊಂಬಂದಾಳ.
ನೀ ಸತ್ರ ನನಗೇನಾಗಬೇಕಾಗ್ಯದ?
ನಮ್ ಕಡೆ ಇನ್ನೊಂದು ರೆಡಿನೇ.
ಮತ್ತೊಂದು ರೆಡಿನೇ ಹೊಸದು ನಮ್ಮದಿ ಕಡೆ.
ಹೌದು ಹೌದಲ್ರಿ.
ಆಕಿದ ಮುತ್ತೈತಾನ ಹೋಗ್ತದ ಯಾಕೆ ತಿಳ್ಕೊ, ಗಂಡ ಸತ್ತ ಬಳಿಕ ತೆಗಿ ಈಕಿನ ತಾಳಿ, ಹರಿ ಈಕಿನ ಕುಂಕುಮ ಎಲ್ಲ ತೆಗೆದು ಬಿಡು ಅಂತ ಹೇಳ್ತಾರೆ.
ಹೌದು. ಹೌದು. ಅಯ್ಯ ಹೌದಲ್ರಿ ಮಾಸ್ತರ.
ಮತ್ತೆ ಈಕಿ ಸತ್ತ ಬಳಿಕ ನಮ್ಗೇನು ತೆಗೆದ್ರು? ಏನು ಹರಿಬೇಕು ನಮ್ಗೆ?
ಏ ನಮಗೇನು ಹಡ್ದಿಲ್ರಿ ಮಾಸ್ತರ್.
ಏನು ಇವ್ರು ಕಟ್ಟೆ ಇಲ್ಲ ಹರಿತಾರೆ.
ಹೌದು ಹೌದು.
ನನ್ನ ಖೂನ ಇವ್ರ ಮ್ಯಾಗ ಅದ, ಇವ್ರ ಖೂನ ನನ್ನ ಮ್ಯಾಗಿಲ್ಲ.
ಏ ಹೌದಲ್ರಿ ಮಾಸ್ತರ, ಇಲ್ಲ.
ಮತ್ತು ಇವ ಇದ್ರೆ ನಾವು ಚಾಜಕ್ಕೆ ಬರ್ತೇವೆ ತಿಳಿದುಕೊಂಡು ಸತ್ಯವಾನ ಹೆಂಡತಿ ಸತಿ ಸಾವಿತ್ರಿ ನನ್ನ ಮುತ್ತೈತಾನ ಹೋಗ್ತದಂತೇಳಿ ಅದು ಯಮನು ಕೂಡ ಹೋರಾಡ್ತಿರ್ಬೇಕತ್ತಿಗೆ.
ಹೌದು ಹೌದು.
ಯಾತಿ ವೈದ್ಯರು ಸಾಕಾಗ್ಯದ ನಿನಗೆ ಆ ಕಡೆ, ನಿನಗೆ ಯಾಕೆ ಹೋರಾಡ್ತಾರ ನಾವು?
ಏ ಹೌದಲ್ರಿ.
ಇಲ್ಲಿ ಏನು ಕೆಲಸದ ಇಲ್ಲಿ ಬರಾಕ್ ನಿನಗ? ಇವ ಬಂದ ಇವ ಸಾರವಾಡ ನಾವು ತೊಗೊಂಬರ್ಬೇಕತ್ತ.
ಹೌದು ಹೌದು.
ಅದಕ್ಕೆ ಬರೇ ನಮ್ಮ ಶ್ರೀರಾಮ ಅಹಿಲ್ಯದೇವಿ ಕಲ್ಲಾಗಿ ಬಿದ್ದಿದ್ದಳು, ಕಾಲಿಟ್ರೆ ಅಹಿಲ್ಯದೇವಿ ಎದ್ದಾಳ.
ಏ ಹೌದಲ್ರಿ ಮಾಸ್ತರ್, ಎದ್ದಾಳ.
ಯಮನ ಮ್ಯಾಗ ಹೋರಾಡೋದ್ಯಾಕೆ ಬರೇ ವಾದ್ರೆ ಹೇಳ್ತಾವ ನಮ್ಮ ಕೈಯಾಗ, ಅವ್ನು ಕೂಡ ಹೋರಾಡಿ ಆಗ್ತಿರ್ತಿದ್ ಸುಮ್ ಸುಮ್ಮನೆ ಹೋಗಿ ಬರೇ ಕಾಲಿಟ್ರೆ ಹೇಳ್ತಾವ.
ಹೌದೌದು. ಹೌದು. ಹೌದು ಹೌದು.
ಆಟು ಗುದ್ದಾಡಿ ತೊಗೊಂಬರಕ್ಕೆ ಅಲ್ಲಿ ಹೋಗಾಕ ಏನು ಕೆಲಸದ ನೋಡು. ಎಂತಿಂಥವ್ರು ಅವರು ಪಡೆದುಕೊಂಡು ಬರಬೇಕಾಗಿದ್ರ ಆ ಗೌತಮ ಋಷಿ ಶಾಪಕ್ಕೆ ಅಹಿಲ್ಯ ಕಲ್ಲಾಗಿ ಬಿದ್ದಿದ್ಳು, ಶ್ರೀರಾಮ ಎಬ್ಷಾನ ತಳಗಿಲ್ಲಿಂದಿ.
ಹೌದು ಹೌದು. ಹೌದಲ್ರಿ.
ಆದ್ರ ಮುಂದೆ ಸತ್ಯವಾನ ಹೆಂಡತಿ ಸತಿ ಸಾವಿತ್ರಿಗೆ ಎದಕ್ಕೆ ಜೀವದಾನ ಬಿಟ್ಟಾರ ನಿನಗೆ ಗೊತ್ತಿಲ್ಲ.
ಹೌದು.
ಏನು ಬೇಡ್ತಿ ಬೇಡ ಅಂದ ಕೂಡಲೇ ನನ್ನ ಅತ್ತಿ ಮಾವ ಕಣ್ಣಿಲ್ಲ, ಕಣ್ಣು ಕೊಡೋದು ಬೇಡದಳು.
ಏ ಹೌದಲ್ರಿ.
ಕಣ್ಣು ಕೊಟ್ಟಿನ ಹೋಗಂದಳು. ಪ್ರಥಮ ಅತ್ತಿ ಮಾವನ ಕಣ್ಣು ಬೇಡದವರು ಸಾವಿತ್ರಿ.
ಹೌದು.
ಎರಡನೇದು ವೈರಿ ರಾಜಕೀಯ ಕಸ್ಕೊಂಡ್ರಂಗ ರಾಜಕೀಯ ಕೊಡು ಅಂದ್ರ.
ಹೌದು ಹೌದು.
ಮೂರನೇದು ನೂರ ಒಂದು ಮಕ್ಕಳು ಕೊಡುವತ್ತು ಬೇಡದಳು, ಮಕ್ಕಳು ಕೊಟ್ಟಿನ ಹೋಗಂದ.
ಹೌದಲ್ರಿ. ಹೌದು.
ಆವಾಗ ಶಿವನ ಮಲ್ಯಕ ನ್ಯಾಯ ಒಯ್ದಳು, ನೋಡು ನನಗರೇ ಆಶೀರ್ವಾದ ಮಾಡ್ಯಾನ ಮಕ್ಕಳು ಹಡಿ ಅಂತೇಳಿ, ನನ್ನ ಗಂಡನ ಪ್ರಾಣವನ್ನು ತಗೊಂಡು ಬಂದಾನ, ನನ್ನ ಗಂಡ ಇಲ್ದಿ ಹ್ಯಾಂಗ ಹಣಿಲಿ ಅಂತೇಳಿ ಬ್ರಹ್ಮ ವಿಷ್ಣು ಮಹೇಶ್ವರರ ಬಲ್ಯಾಕ ನ್ಯಾಯವಾದಳಕಿ.
ಹೌದು ಹೌದು.
ನಿಮ್ಮ ಪಾರ್ವತಿ ಬಿಟ್ಟಾಳ ಜೀವದಾನಲ್ಲಿ,
ಏ ಅಕ್ಕಿ ಬಿಟ್ಟಿಲ್ಲಲ್ರಿ ಮಾಸ್ತರ.
ಮತ್ತ ಬಿಡವ್ರು ನಾವೇ ಮಸ್ ಮಾಡ್ದವ್ರೆ.
ಹೌದು ಹೌದು.
ಆವಾಗ ಏನ್ ಮಾಡ್ದ, ಹಿಂಗೆ ಹಂಗ ಅಂದೆ ಅಂದ ಕೂಡಲೇ ಗಡಬಡದೊಳಗೆ ನಾವು ವಚನ ಕೊಟ್ಟಿನ ಅಂದ ಕೂಡಲೇ ನೋಡು ಈಗೀಗ ಮಕ್ಕಳ ಅಡಿಗೋಸ್ಕರವಾಗಿ ಈಗಿನ ಗಂಡನ ಪ್ರಾಣವನ್ನು ಬಿಡು ಅಂದಾಗ ಸತ್ಯವಾನನ್ನು ಪ್ರಾಣ ಬಿಟ್ರ, ಮಕ್ಕಳು ಅಡಿಲಾಕ್ ಬಿಟ್ಟಾರ.
ಹೌದು. ಹೌದಲ್ರಿ.
ಏ ನಾ ಹೆಚ್ಚಿನ ಕೆಜಿನಿ ಅಂತ ಹೇಳ್ತಂದ್ಯಾ ನೀ?
ಏ ತಂದಿಲ್ರಿ ಮಾಸ್ತರ್.
ಅದರ ವೇದ ನೋಡ್ಕೋ, ಶಾಸ್ತ್ರ ಪ್ರಕಾರ ಓದ್ಕೊಂಡು ನೋಡ್ಕೊಂಡು ಹೇಳ, ಮಕ್ಕಳು ಅಡಿಲಾಕ್ ಬಿಟ್ಟಾರ.
ಹೌದು ಹೌದು.
ಮುಂದೆ ನೂರ ಒಂದು ಮಕ್ಕಳು ಸತ್ಯವಾನ ಹೆಂಡತಿ ಸತಿ ಸಾವಿತ್ರಿ ಹೇಳಿದಾಳ, ತನ್ನ ಮುತ್ತೈತಾನ ಹೋಗ್ತದಂತ ಪ್ರಾಣ ಪಡೆದುಕೊಂಡು ಬಂದಾಳ.
ಹೌದು ಹೌದು.
ಹಂಗ ನೀ ಸತ್ರೆ ನಮ್ದು ಹೋಗಂಗಿಲ್ಲ, ನಾವು ಪ್ರಾಣ ಪಡ್ಕೊಂಡು ಬರೋಕೆ ಅವಶ್ಯಕತೆನೂ ಇಲ್ಲ ನಿನಗೆ.
ಏ ಹೌದಲ್ರಿ ಮಾಸ್ತರ್. ಹೌದು.
ಯಾಕ ತಿಳ್ಕೊ, ನಿನ್ನ ಅವಶ್ಯಕತೆ ಇತ್ತಂದ್ರೆ ನನ್ನ ಅವಶ್ಯಕತೆ ನಿನಗಿತ್ತು, ನೀ ಬಂದಿದೆ.
ಹೌದು ಹೌದು.
ನಿನ್ನ ಅವಶ್ಯಕತೆ ನಮಗಿರ್ಬೇಕಲ್ಲ.
ಏ ನಮಗಿಲ್ರಿ ಮಾಸ್ತರ, ನಮಗಿಲ್ಲಲ್ರಿ.
ಆ ಆ ಅದಕ್ಕೆ ನಿನಗೆ ಹೇಳಕತ್ತೀನಿ, ನಾ ಹೆಚ್ಚಿನ ವಿದ್ಯೆ ನೀ ಬಂದಿದ್ದಿ, ನನ್ನ ಬಲ್ಯಾಕ ನೀ ಬಂದಿದ್ದಿ, ನಿನ್ನ ಸಲಹೆಯಿಂದ ನಾ ಬಂದಿಲ್ಲ.
ಹೌದು ಹೌದು. ಹೌದು ಹೌದು.
ಏ ಬೋಸಡಿ ಮಗ ಯಾವ.